ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನಮಸ್ಕಾರ ಎಲ್ಲರಿಗೂ. ಇದು ನಿನ್ನೆಯ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಈಗ ಈವ್ನಿಂಗ್ ಆಗಿತ್ತು. ಮಕ್ಕಳನ್ನ ಟೆರೆಸ್ ಮೇಲೆ ಕರ್ಕೊಬಂದು ಆಟ ಆಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಮೇಲೆ ಕರ್ಕೊಂಬಂದಿದ್ದೆ. ದಿನದಲ್ಲಿ ಒಂದು 2 ಅವರ್ಸ್ ಮಕ್ಕಳಿಗೆ ಆಟ ಆಡೋದ್ರಿಂದ ಅವ್ರು ಫಿಸಿಕಲಿ ಮತ್ತು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗ್ತಾರೆ. ನಮ್ಮ ಮನೆ ಹತ್ರನೇ ನುಗ್ಗೆ ಸೊಪ್ಪಿನ ಗಿಡ ಹಾಕಿದ್ವಿ. ಅದು ಹೇಗೆ ಬಂದಿದೆ ಅಂತ ಆಗಾಗ ಚಿಗುರನ್ನು ನಾನು ಗಮನಿಸ್ತಾ ಇರ್ತೀನಿ ಮೇಲೆ ಬಂದಾಗಲೆಲ್ಲ. ಹಾಗೆ ಈವ್ನಿಂಗ್ನ ಈ ಥರ ಸನ್ಸೆಟ್ನ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಮಕ್ಕಳ ಜೊತೆ ಆಟಾಡೋದನ್ನ ನೋಡಿಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನೋಡಿ, ಸನ್ಸೆಟ್ ಇಲ್ಲಿಂದ ಹೇಗೆ ಕಾಣುತ್ತೆ ಅಂತ. ನಮ್ಮನೆ ಟೆರೆಸಿಂದ ಈ ಥರ ವ್ಯೂ ಕಾಣುತ್ತೆ. ಈಗ ಝೂಮ್ ಮಾಡಿ ನೋಡಿದ್ದಾಯಿತು. ಈಗ ದೂರದಿಂದ ನೋಡಿದರೆ ಈ ಥರ ಕಾಣುತ್ತೆ. ಇದಂತೂ ಕ್ಯಾಮ್ರಾಕ್ಕಿಂತ ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಈಗ ಮನೆ ಕೆಲಸ ಎಲ್ಲ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹಾಕಿದ ಬಟ್ಟೆನ ಎಲ್ಲ ಕ್ಲಿಪ್ಸ್ ಎಲ್ಲ ತೆಗೆದು ಬಟ್ಟೆ ಎಲ್ಲ ತೊಗೊಂಡೋಗಿ ಕೆಳಗೆ ಮಡ್ಚೋಣ ಅಂತ ಅಂದ್ಬಿಟ್ಟು ಮಕ್ಕಳಿಬ್ರು ಕೆಳಗೆ ಟಿವಿ ಹಾಕ್ಕೊಟ್ಬಿಟ್ಟು ಅವ್ರನ್ನ ಕೆಳಗೇ ಬಿಟ್ಬಿಟ್ಟು ಬಂದೆ. ಅವರು ಇವಾಗ ಕೆಳಗಡೆ ಟಿವಿ ನೋಡ್ತಾ ಇದ್ದಾರೆ. ನಾನು ಇಲ್ಲಿ ಮೇಲೆ ಬಂದುಬಿಟ್ಟು ಬಟ್ಟೆಗಳನ್ನ ತಗೊಂಡೋಗೋಣ ಅಂತ ಮೇಲೆ ಬಂದೆ. ಈಗ ಬಟ್ಟೆಗಳನ್ನ ತಗೊತಾ ಇದ್ದೀನಿ. ಪುಟ್ಟ ಮಕ್ಕಳ ಬಟ್ಟೆನ ಸಂಜೆ ಮೇಲೆ ಬಿಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸಂಜೆ ಮೇಲೆ ತುಂಬ ಹೊತ್ತು ಮಕ್ಕಳ ಬಟ್ಟೆನ ಬಿಡೋದಿಲ್ಲ. ಸಂಜೆ ಟೈಮ್ ಆಗ್ತಿದ್ದಾಗೆ ಮಕ್ಕಳ ಬಟ್ಟೆನೆಲ್ಲ ತೊಗೊಂಡೋಗ್ಬಿಡ್ತೀನಿ. ಅಂದರೆ ದೋಷ ಥರ ಆಗುತ್ತೆ ಅಂತ ನಮ್ಮಮ್ಮ, ನಮ್ಮ ಅತ್ತೆಯವರು ಮತ್ತು ನನಗೆ ಗೊತ್ತಿರೋರು, ಸ್ವಲ್ಪ ತಿಳ್ಕೊಂಡಿರೋರೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಮಕ್ಕಳ ಬಟ್ಟೆನ ಸಂಜೆ ಆದಮೇಲೆ ಒಂದು 4 to 5ವರೆಗೂ ಇರ್ಬೋದು. ಅಂದರೆ 5 ಆದಮೇಲೆ 6 ಆದಮೇಲೆ ಇರೋಂಗಿಲ್ಲ ಅಂತ ಹೇಳ್ತಾರೆ. ಕತ್ತಲೆ ಆಗೋದಕ್ಕಿಂತ ಮುಂಚೆಯೇ ಬಟ್ಟೆನ ತೆಗಿಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ತಗೊಂಡು ಹೋಗ್ತಾಯಿದ್ದೀನಿ. ನಾನು ಇದೆಲ್ಲ ನಂಬ್ತಿರಲಿಲ್ಲ, ಆದರೆ ನನ್ನ ಮಗಳಿಗೂ ನನ್ನ ಮಗನಿಗೂ ಇಬ್ಬರಿಗೂ ಇದೆಲ್ಲ ನಾನು ನೋಡಿದ್ದೀನಿ. ಈ ಥರ ಎಲ್ಲ ಬಿಟ್ಟಾಗ ದೋಷ ಆಗೋದು, ಮತ್ತು 6 ಗಂಟೆ ಮೇಲೆ ಮನೆಯಿಂದ ಆಚೆ ಬಿಟ್ಟಾಗ ಪಾಪುಗಳನ್ನ ಅವರಿಗೆ ಏನಾದರೂ ಲೂಸ್ ಮೋಷನ್ ಆ ಥರ ಏನಾದರೂ ಹುಷಾರಿಲ್ದಂಗೆ ಆಗೋದೆಲ್ಲ ಆಗೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಹಾಗಾಗಿ ನಾನು ಕೂಡ ನಂಬಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಬಟ್ಟೆ ಎಲ್ಲ ತೊಗೊಂಡು ಕೆಳಗೆ ಹೋಗ್ತಾಯಿದ್ದೀನಿ. ನಾನು ಮತ್ತು ನನ್ನ ಹಸ್ಬೆಂಡವರು ಕೆಲಸನ ಶೇರ್ ಮಾಡ್ಕೋತೀವಿ. ಅವರು ಸ್ವಲ್ಪ ನೆಲ ಒರೆಸಿ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ಹೋಗ್ತಾರೆ, ನಾನು ಪೂಜೆ ಮಾಡ್ಕೊತೀನಿ. ಅವರು ನನ್ನ ಮಗನಿಗೆ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡ್ತಾರೆ, ನಾನು ಅವನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತೀನಿ. ನಾನು ತಿಂಡಿ ಮಾಡ್ಕೋಬೇಕಾದ್ರೆ ಅವರು ಮಕ್ಕಳನ್ನ ನೋಡ್ಕೊತಾರೆ. ಈಗ ನಾನು ಬಟ್ಟೆನೆಲ್ಲ ಮಡಚಿಟ್ಕೊಂಡು ಎತ್ತಿಟ್ಕೊತೀನಿ. ಅವರು ಬೆಳಗ್ಗೆನೇ ಎದ್ದು ವಾಷಿಂಗ್ ಮಿಷಿನಿಗೆ ಹಾಕಿ ಬಟ್ಟೆನ ಒಣಗಾಕಿ ಹೋಗಿರ್ತಾರೆ. ಕೆಲವೊಂದು ಸತಿ ನನಗೆ ಆಗಲಿಲ್ಲ ಅಂದಾಗ ಎಲ್ಲ ಕೆಲಸನೂ ಅವರೇ ಮಾಡ್ಕೊತಾರೆ, ಮಕ್ಕಳನ್ನು ಕೂಡ ನೋಡ್ಕೊತಾರೆ. ಹಾಗಾಗಿ ನಾವಿಬ್ಬರು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಕೆಲಸನೂ ಮಾಡ್ಕೊಳ್ಳೋದ್ರಿಂದ ನಾವಿಬ್ಬರೇ ಇದ್ರೂ ಕೂಡ ನಾವೆಲ್ಲ ಕೆಲಸನೂ ಮಾಡ್ಕೋತೀವಿ. ಈಗ ಮಕ್ಕಳಿಬ್ರಿಗೂ ಸ್ವಲ್ಪ ಕಾಫಿ ಕೊಡೋಣ ಅಂತ ಅಂದ್ಬಿಟ್ಟು ಹಾಲನ್ನು ಕೊಟ್ಟರೆ ಹಾಗೆ ಅವರು ಕುಡಿಯಲ್ಲ, ಹಾಗಾಗಿ ಕಾಫಿ ಕೊಟ್ಟರೆ ಮಾತ್ರ ಕುಡಿತಾರೆ. ಹಾಗಾಗಿ ಕಾಫಿ ಮಾಡಿಕೊಡೋಣ, ಸ್ವಲ್ಪ ಅವ್ರಿಗೂ ಮೈಂಡ್ ರಿಫ್ರೆಶ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಸಕ್ಕರೆನ ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕೆ ಅಂದರೆ ಚಿಕ್ಕ ಮಕ್ಳಿಗೆ ಕೊಡೋದಲ್ವ, ಹಾಗಾಗಿ ಸಕ್ಕರೆನ ಸ್ವಲ್ಪ ಹಾಕಿ ಕೊಡ್ತಾಯಿದ್ದೀನಿ. ನನ್ನ ಮಗನಿಗೆ ಕಾಫಿ ಅಂದರೆ ತುಂಬ ಇಷ್ಟ. ಅವನು ಕಾಫಿ ಅನ್ನೋಕ್ಕೆ ಬರಲ್ಲ, ಕಾಫಿ ಅಂತಲೇ ಕಾಫಿ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾಯಿದ್ದ, ಹಾಗಾಗಿ ಮಾಡಿಕೊಡ್ತಾಯಿದ್ದೀನಿ. ನಾನು ಈ ಥರ ಕಾಫಿ ಮಾಡಿದ ಮೇಲೆ ಚೆನ್ನಾಗಿ ಆರಿಸಿ ಅದು ತುಂಬ ಒಂದು ಮೀಡಿಯಮ್ ಆಗಿ ಒಂದು ಕೂಲ್ ಆದಮೇಲೆ ಮಕ್ಕಳಿಗೆ ಕೊಡ್ತೀನಿ. ಅದು ನೊರೆ ಥರ ಬರಬೇಕು, ಹಾಗಿದ್ರೆ ಮಾತ್ರ ಕುಡಿತಾರೆ, ಇಲ್ಲಾಂದರೆ ಕುಡಿಯಲ್ಲ. ಹಾಗಾಗಿ ಈ ಥರ ನೊರೆ ಥರ ಬರೋ ಥರ ಮಾಡಿ ಆಮೇಲೆ ಕೊಡ್ತಾಯಿದ್ದೀನಿ. ಈಗ ಇಬ್ಬರೂ ಕುಡಿತಾರೆ. ಈಗ ಜಸ್ವಿಕ್ ಇಲ್ಲಿ ಟಿವಿ ನೋಡಿಕೊಂಡು ಕೂತಿದ್ದ, ಹಾಗೆ ಕಾಫಿ ಕುಡಿತಾ. ತನ್ವಿಕನೂ ಇಲ್ಲಿ ಟಿವಿ ನೋಡ್ಕೊಂಡು ನೋಡ್ಕೊಂಡು ಕಾಫಿ ಕುಡಿತಾ ಇದ್ಲು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡ್ತೀನಿ, ಜಾಸ್ತಿ ಹಾಕ್ಕೊಡಲ್ಲ. ಈಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅವ್ರನ್ನ ಟಿವಿ ನೋಡೋಕ್ಕೆ ಬಿಟ್ಬಿಟ್ಟು ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಎತ್ತಿಟ್ಕೊಂಡು ಎಲ್ಲನೂ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆಲ್ಲ ಜೋಡಿಸ್ಕೊತಾ ಇದ್ದೀನಿ.
ನಾನು ಆವಾಗಿವಾಗಿನ ಪಾತ್ರೆ ಆವಾಗಲೇ ತೊಳೆದು ಇಟ್ಕೊಂಡಿರ್ತೀನಿ. ಹಾಗಾಗಿ ಅಡುಗೆ ಮನೆ ನಮ್ಮದು ಅಷ್ಟೇನು ಏನು ಗಲೀಜಾಗಿರಲ್ಲ. ಆವಾಗವಾಗಿನ ಪಾತ್ರೆ ಆವಾಗಲೇ ತೊಳ್ಕೊಬಿಟ್ಟು ಅದೆಲ್ಲ ನೀರೆಲ್ಲ ಹೋದ್ಮೇಲೆ ನೀರೆಲ್ಲ ಕೆಳಗೆ ಬಂದು ಮೇಲೆ ಪಾತ್ರೆ ಎಲ್ಲ ಕ್ಲೀನಾಗಿ ಡ್ರೈ ಆದಮೇಲೆ ಎತ್ತಿಟ್ಕೊತೀನಿ. ಈಗ ಮಕ್ಕಳೆಲ್ಲ ಸ್ವಲ್ಪ ನಾನು ಪುರಿ ಮತ್ತು ಖಾರ ಹಾಕ್ಕೊಟ್ಟಿದ್ದೆ, ತಿಂದ್ಬಿಟ್ಟು ಮಕ್ಕಳೆಲ್ಲ ಮತ್ತೆ ಮನೆಯೆಲ್ಲ ಸ್ವಲ್ಪ ಆಗಿತ್ತು. ಹಾಗಾಗಿ ಒಂದು ಸತಿ ಕಸ ಗುಡಿಸ್ಕೊಂಡು ಸಂಜೆ ಟೈಮ್ ಆಯ್ತಲ್ಲ, ಈಗ 6 ಗಂಟೆ ಒಳಗೆ ಕಸ ಗುಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಕಸ ಗುಡಿಸ್ಕೊಂಡು ರೂಮೆಲ್ಲ ಮತ್ತು ಬೆಡ್ ಸ್ಪ್ರೆಡ್ಡೆಲ್ಲ ಚೇಂಜ್ ಮಾಡಿಕೊಂಡು ಅದು ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒಂದು ಸತಿ ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗುಡಿಸ್ಕೊತಾ ಇದ್ದೆ. ಮಕ್ಕಳಿರೋ ಮನೆ ಆಗಿರೋದ್ರಿಂದ ಆಗಾಗ ನಾವು ಎಷ್ಟು ಸತಿ ಮಡಚಿಟ್ರು ಅವರೆಲ್ಲನೂ ತೆಗೆದು ಈ ಥರ ಹಾಕಿರ್ತಾರೆ. ಹಾಗಾಗಿ ಆವಾಗವಾಗ ಮಡಚಿಟ್ಕೋಬೇಕಾಗತ್ತೆ. ನಾನು ಮಕ್ಕಳೆಲ್ಲ ಸ್ವಲ್ಪ ಆಟ ಆಡಲಿ ಅಂತ ಸಂಜೆವರೆಗೂ ಸುಮ್ಮನಿರ್ತೀನಿ. ಅವರು ಎಷ್ಟು ಆಗುತ್ತೋ ಅಷ್ಟು ಈ ಥರ ಬಟ್ಟೆ ತೆಗ್ದಾಕೋದು ಅದು ಇದು ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ನಾನು ಒಂದೇ ಸಲ ಎಲ್ಲನೂ ಸಂಜೆ ಮೇಲೆ ಮಡಚಿಟ್ಕೊಂಡು ರೆಡಿ ಮಾಡ್ಕೊತೀನಿ. ಕಸ ಗುಡಿಸ್ಬೇಕಾದ್ರೆ ರೈಸಿಗೆ ಇಟ್ಟಿದ್ದೆ, ರೈಸ್ ಆಗಿದೆ. ಈಗ ಸ್ವಲ್ಪ ಬೇಳೆ ಹಾಕಿಟ್ಬಿಟ್ಟು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಈಗ ಸಾಂಬಾರು ಮಾಡೋ ಟೈಮಲ್ಲಿ ಕುಕ್ಕರ್ ಇಟ್ಟಿದ್ದರಿಂದಾಗಿ ಮಕ್ಕಳನ್ನ ನೋಡ್ಕೊತಾ ಇದ್ದೆ, ಏನು ಮಾಡ್ತಿದ್ದಾರೆ, ಆಟ ಆಡ್ಕೋತಾ ಇದ್ದಾರಾ ಇಲ್ಲಾಂದರೆ ಏನಾದರೂ ತೆಗ್ದಾಕ್ತಿದ್ದಾರಾ ಅಂತ ಅಂದ್ಬಿಟ್ಟು ನೋಡ್ಕೊತಾ ಇದ್ದೆ. ಅದು ವಿಷಲ್ ಬರೋವರೆಗೂ ಮಕ್ಕಳನ್ನ ಸ್ವಲ್ಪ ಹೊತ್ತು ನೋಡ್ಕೊತಾ ಇದ್ದೆ. ಈಗ ಅವರಪ್ಪ ಬರೋ ಟೈಮ್ ಆಯಿತು. ಅವರಪ್ಪ ಬಂದಿದ್ದರು. ಅವರು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಂದಿದ್ದರು, ಅದನ್ನು ತಿಂತ ಕೂತಿದ್ರು. ನಾನು ಈಗ ಸಾಂಬಾರಿಗೆ ಬೇಳೆಯನ್ನು ಮಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈಗ ಬೇಳೆಗೆ ನಾವೇನು ಹಾಕಿದ್ವಿ ಅದನ್ನೆಲ್ಲ ಮಸ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಇದು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಸ್ವಲ್ಪ ಮೊಟ್ಟೆನ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈ ಥರ ಮೊಟ್ಟೆನ ಸ್ವಲ್ಪ ಒಡೆದು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫೋರ್ಕಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಫ್ಲಫಿಯಾಗಿ ಬರುತ್ತೆ ಎಗ್ ಆಮ್ಲೆಟ್. ಹಾಗೆ ಹಾಕೋದ್ರಿಂದಾಗಿ ಸ್ವಲ್ಪ ನಿಮಗೆ ಫ್ಲಫಿನೆಸ್ ಬರಲ್ಲ. ಈ ಥರ ಹಾಕೋದ್ರಿಂದ, ಈ ಥರ ಮಾಡೋದ್ರಿಂದಾಗಿ ಫ್ಲಫಿನೆಸ್ ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ತವಾ ಬಿಸಿ ಮಾಡಿಕೊಂಡು ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು, ಖಾರ ಪುಡಿ ಎರಡನ್ನು ಸೇರಿಸಿ ಒಟ್ಟಿಗೆ ಈ ಥರ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಆಮ್ಲೆಟ್ನ ಅವರಿಗೆ ಒಂದು ಸ್ವಲ್ಪ ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಜಸ್ವಿಕ್ಕೆ ಅಂತ ಮಾಡಿದ್ದೆ. ಪಾಪುಗೆ ಮಾಡೋ ಆಮ್ಲೆಟ್ಗೆ ನಾನು ಖಾರ ಪುಡಿ ಹಾಕಲ್ಲ. ಸ್ವಲ್ಪ ರೈಸ್, ಸ್ವಲ್ಪ ಸಾಂಬಾರು, ಸ್ವಲ್ಪ ಉಪ್ಪಿನಕಾಯಿ ಜೊತೆಗೆ ನಂಚ್ಕೊಳ್ಳೋಕ್ಕೆ ಒಂದು ಆಮ್ಲೆಟ್ ಮಾಡಿಕೊಂಡು ಈ ಥರ ನಾನು ಡಿನ್ನರ್ನ ರೆಡಿ ಮಾಡ್ಕೊಂಡಿದ್ದೆ. ಇದು ಸಿಂಪಲ್ಲಾಗಿ ಬೇಗನೆ ಆಗುತ್ತೆ.
ಈ ಥರ ಕಾಣಿಸ್ತಾ ಇತ್ತು. ಈಗ ಇದು ತಿಂದಿರೋ ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಸ್ವಲ್ಪ ಈ ಥರ ಸ್ವಲ್ಪ ಕಲೆ ಆಗಿತ್ತು. ನನಗೆ ಸ್ವಲ್ಪ ಒಂದು 2 ಡೇಸಿಂದ ಹುಷಾರಿರಲಿಲ್ಲ, ಹಾಗಾಗಿ ನಾನು ಕ್ಲೀನ್ ಮಾಡಿರಲಿಲ್ಲ. 2 ಡೇಸ್ಗೆ ಈ ಥರ ಆಗೋಗಿತ್ತು. ಮನೇಲಿ ನಮಗೆ ಹುಷಾರಿಲ್ಲ ಅಂತ ಅಂದಾಗ ಸ್ವಲ್ಪ ಕೆಲಸಗಳು ಅದು ಇದು ಮಾಡೋಕ್ಕಾಗಲಿಲ್ಲ ಅಂತ ಅಂದಾಗ ಫಸ್ಟೇ ನಾವೆಷ್ಟೇ ಮುಂಚೆ ಕ್ಲೀನಾಗಿ ಇಟ್ಕೊಂಡಿದ್ರು ಒಂದು 2 ಡೇಸ್ ಬಿಟ್ಟು ಕಿಚನ್ ನೋಡಿದಾಗಲೂ ಅದು ಸ್ವಲ್ಪ ಧೂಳಾಗಿ ಈ ಥರ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಈ ಥರ ಕಾಣಿಸ್ತಾ ಇದೆ. ಈಗ ನೈಟ್ ಆಗಿದ್ದರಿಂದಾಗಿ ಎಲ್ಲ ಪಾತ್ರೆನೂ ತೊಳ್ಕೊಂಡು ಜೋಡಿಸ್ಕೊಂಡು ಈ ಥರ ಇಟ್ಟಿದ್ದೆ. ಈಗ ನಿದ್ದೆ ಮಾಡೋ ಟೈಮ್ ಆಯಿತು. ನಾವು 9ಗೆಲ್ಲ ನಿದ್ದೆ ಮಾಡಿಬಿಡ್ತೀವಿ. ಯಾಕಂದರೆ ಮಕ್ಕಳಿಗೆ ನಾವು ಯಾವ ಸ್ಲೀಪಿಂಗ್ ಪ್ಯಾಟ್ರನ್ನ ಕಲಿಸ್ಕೊಡ್ತೀವೋ ಅದಕ್ಕೆ ಅವರು ಅಟ್ಯಾಚ್ ಆಗ್ತಾರೆ. ಲೈಟ್ಸ್ ಎಲ್ಲ ಆಫ್ ಮಾಡ್ತಾಯಿದ್ದೀನಿ. ನಾನು ಈ ಥರ ಮನೆ ಕೆಲಸ ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಮಕ್ಕಳನ್ನು ಮ್ಯಾನೇಜ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ಲಾಗಿ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.